ಹರೇ ಶ್ರೀನಿವಾಸ. ಇದೇ ಫೆಬ್ರವರಿ ತಿಂಗಳಲ್ಲಿ ಕುಂಭಮೇಳ ನಡೀತು. ನಾವು ಕೂಡ ಅದರಲ್ಲಿ ಭಾಗವಹಿಸಿ ಕುಂಭಮೇಳವನ್ನು ನೋಡ್ಕೊಂಡು ಬಂದ್ವಿ. ಇದನ್ನು ಪ್ಲೇಸ್ ಭಾಳ ತುಂಬ ಚೆನ್ನಾಗಿದೆ. ಅದರ ಅನುಭವ ಏನಂತ ಹೇಳಬೇಕು ಅಂತಲೇ ಹೇಳೋಕ್ಕಾಗಲ್ಲ. ನಾವು ನಮ್ಮ ಫ್ರೆಂಡ್ಸೆಲ್ಲ ಕುಂಭಮೇಳಕ್ಕೆ ಹೋಗಿದ್ವಿ. ಅಲ್ಲಿಂದ ಕಾಶಿ ಯಾತ್ರೆಗೂ, ಕಾಶಿ, ಅಯೋಧ್ಯ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಇದ್ರ ಬಗ್ಗೆ ಸೋಂದಾ ಸ್ವಾಮಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಅದ್ರ ಬಗ್ಗೆ ತಿಳ್ಕೊಬೇಕು.
ತ್ರಿವೇಣಿ ಯಮಘಶ್ರೇಣಿ ಕೃಪಾಣಿ ಮುಕ್ತಿಕಾರಿಣಿ ಉಮಾನಿಹಿತ ಮಾತಹ್ಯಾ ಇಮಾನೀಂ ಅಂಶುಮಾನಿಮ ಪ್ರಯಾಗ ಮಾಧವೋ ಭೂಯಾ ದಯಾ ವಾರನಿಧಿ ಹೃದಿ ಪ್ರಕೃಷ್ಟಯಾಗ ಸದೃಶಿ ಸುಕೃದ್ಯಸ್ಯ ಹಿ ಸಂಸ್ಮೃತಿ. ನಾವೀಗ ಪ್ರಯಾಗ ತ್ರಿವೇಣಿ ಸಂಗಮ ಕ್ಷೇತ್ರದಲ್ಲಿದ್ದೇವೆ. ಬ್ರಹ್ಮದೇವರು ಪ್ರಕೃಷ್ಟವಾದ ಯಾಗವನ್ನು ಮಾಡಿರುವಂತಹ ಜಾಗ ಆಗಿರುವುದರಿಂದ ಇದಕ್ಕೆ ಪ್ರಯಾಗ ಕ್ಷೇತ್ರ ಅಂತ ಹೆಸರು. ಇದಕ್ಕೆ ಸಾಕ್ಷಾತ್ ಮಾಧವನೇ ಬಂದು ನೆಲೆಸಿರುವಂತಹ ಕ್ಷೇತ್ರ, ಮಧ್ವಗುರುಗಳು ಬಂದಂತಹ ಕ್ಷೇತ್ರ. ಭಾವಿಸಮೀರರಾದಂತಹ ವಾದಿರಾಜ ಗುರು ಸಾರ್ವಭೌಮರಿಗೆ ಸಾಕ್ಷಾತ್ ವೇದವ್ಯಾಸ ದೇವರು ಪ್ರತ್ಯಕ್ಷರಾಗಿ ಲಕ್ಷಾಲಂಕಾರ ವ್ಯಾಖ್ಯಾನವನ್ನು ಬರೆಯಬೇಕು ಅಂತೇಳಿ ಆದೇಶ ಮಾಡಿರುವಂತಹ ಜಾಗ ಇದು. ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಿದರೆ ಪಾಪಗಳ ಸಮೂಹವನ್ನು ಕತ್ತರಿಸ್ತಾಳೆ ಅನ್ನುವಂತಹ ಒಂದು ದೊಡ್ಡ ಐತಿಹ್ಯ ಇಲ್ಲಿದೆ. ಈ ಕ್ಷೇತ್ರಕ್ಕೆ ಬಂದು ಮಾಧವನ ಸ್ಮರಣೆಯನ್ನು ಮಾಡಿದರೆ ಅಶ್ವಮೇಧ ಯಾಗವನ್ನು ಮಾಡಿದ ಪುಣ್ಯ ಉಂಟು ಅಂತ ಹೇಳ್ತಾರೆ ವಾದಿರಾಜರು. ಅಂತಹ ಈ ಒಂದು ಪ್ರಯಾಗ ಸಂಗಮ ಕ್ಷೇತ್ರದಲ್ಲಿ 144 ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭಮೇಳ ನಡೆಯುತ್ತಾ ಇದೆ. ಈ ಒಂದು ಮಹಾಕುಂಭಮೇಳದಲ್ಲಿ ನಾವು ಬಂದು ಇಲ್ಲಿ ಆಗಮಿಸಿ ತೀರ್ಥ ಸ್ನಾನವನ್ನು ಮಾಡಿದ್ದೇವೆ. ವಾದಿರಾಜರಿಗೆ ಅತ್ಯಂತ ಪ್ರಿಯವಾದಂತಹ ಪಂಚಮಿ ತಿಥಿಯಂದೇ ನಾವಿವತ್ತು ಇಲ್ಲಿ ಒಂದು ತೀರ್ಥ ಸ್ನಾನವನ್ನು ಮಾಡಿದ್ದೇವೆ. ಎಲ್ಲ ಭಕ್ತರಿಗೂ ಶ್ರೇಯಸ್ಸಾಗಬೇಕು, ಲೋಕಕ್ಕೆ ಕಲ್ಯಾಣ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಭಗವಂತನಲ್ಲಿ, ಗುರುಗಳಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ.
ಈಗ ತಾವೆಲ್ಲ ನೋಡ್ತಾ ಇರೋದು ನಾವು ಕುಂಭಮೇಳಕ್ಕೆ ಹೋಗಿದ್ದಾಗ ತೆಗೆದಿರೋ ಕೆಲವೊಂದು ಫೋಟೋಗಳು, ಮತ್ತು ಅಲ್ಲಿ ಸ್ನಾನಕ್ಕೆ ಹೋದಾಗಲೂ ಕೆಲವೊಂದು ಫೋಟೋಗಳನ್ನ ತೆಗೆದಿದ್ದೀವಿ. ಎಲ್ಲರೂ ಇದನ್ನು ಗಮನಿಸಬೇಕು ನೋಡಿ, ತುಂಬ ಚೆನ್ನಾಗಿದೆ. ಹೇಗಿತ್ತು ಅಂದರೆ ಅದರ ಅನುಭವ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ನಾವು ನಮ್ಮ ಆಫೀಸ್ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ಹಾಗೆ ಅಲ್ಲಿಂದ ನಾವು ಬರೋ ದಾರಿನಲ್ಲೇ ಅಯೋಧ್ಯ, ಕಾಶಿ ಮತ್ತು ಇನ್ನು ಕೆಲವು ಗೋದಾವರಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ಖುಷಿ ಕೊಡ್ತು ನಮಗೆ. ಯಾಕೆಂದರೆ ಇದು ಲೈಫ್ ಟೈಮಲ್ಲಿ ಒಂದು ಅಚೀವ್ಮೆಂಟ್ ಥರ ಆಯಿತು ನಮಗೆ. ಅದು ಸಂತೋಷನ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ಅದ್ರ ಬಗ್ಗೆ. ಅದಕ್ಕೋಸ್ಕರ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿ ಎಲ್ರಿಗೂ ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಕೆಲವೊಂದು ಫೋಟೋಗಳನ್ನು ನಿಮಗೆ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲ ನೋಡಬೇಕು ಆ ಫೋಟೋಸು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡ್ತಾ ಇದ್ದೀರಲ್ಲ, ಇದೇನೇ ನಾವು ತ್ರಿವೇಣಿ ಸಂಗಮ ಹೋಗಿದ್ವಲ್ಲ, ಇದೇ ಜಾಗನೇ. ತುಂಬ ಚೆನ್ನಾಗಿ ಮಾಡಿದರು, ವ್ಯವಸ್ಥೆನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ನಮ್ಮ ಆಫೀಸ್ ಕೊಲೀಗ್ಸ್ ಎಲ್ಲ ಹೋಗಿದ್ವಿ ನೋಡಿ, ಅವ್ರ ಜೊತೆ ತೆಕ್ಕೊಂಡಿರೋ ಕೆಲವೊಂದು ಫೋಟೋಗಳು. ತುಂಬ ಜನ ಬಂದಿದ್ದರು ನಮ್ಮ ಆಫೀಸಿಂದ. ಅದೇ ನಾವೊಂದು 6 ಜನ ಹೋಗಿದ್ವಿ ನಮ್ಮ ಆಫೀಸಿಂದ. ಅವ್ರುಗಳು ಅಷ್ಟೇ ತುಂಬ ಎಂಜಾಯ್ ಮಾಡಿದ್ರು, ಮತ್ತು ನಾವೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇದೇ ರೀತಿ ಇನ್ನೂ ಹಲವಾರು ಫೋಟೋಗಳು, ವೀಡಿಯೋಗಳಿದೆ ನನ್ನ ಹತ್ರ, ಕೆಲವೊಂದು ಕ್ಷೇತ್ರಗಳಿಗೆ ಹೋಗಿರೋದು. ಮುಂದೆ ಮುಂದೆ ನಿಮಗೆಲ್ಲ ಅದ್ರ ಬಗ್ಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಇದೇ ನೋಡಿ ಅಲ್ಲಿ ಮಾಡಿದ್ದ ಆರ್ಚು ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ. ಇದನ್ನು ನಾವು ಎಂಟ್ರೆನ್ಸು ಕುಂಭಮೇಳಕ್ಕೆ ಹೋಗ್ಬೇಕಾದ್ರೆ ಎಂಟ್ರೆನ್ಸಲ್ಲಿ ಇದನ್ನೆಲ್ಲ ಮಾಡಿದರು. ಇದೊಂದು ದೊಡ್ಡ ಆರ್ಚೆ ಮಾಡಿದರು, ಮತ್ತು ತುಂಬ ಗೇಟ್ಸ್ಗಳಿತ್ತು, ಸ್ನಾನ ಮಾಡೋಕ್ಕೂ ತುಂಬ ಗೇಟ್ಸ್ಗಳು ಮಾಡಿದರು ನೋಡಿ. ಇದೇನೆ ನಾವೆಲ್ಲ ಗ್ರೂಪ್ ಫೋಟೋ ತೊಗೊಂಡಿರೋದು. ಅಲ್ಲಿ ನೋಡ್ತಾ ಇರೋದು ನೀವು, ಅದು ರೈಲ್ವೆ ಬ್ರಿಡ್ಜು, ಅದು ತ್ರಿವೇಣಿ ಸಂಗಮದ ಹತ್ರ ಇರೋ ರೈಲ್ವೆ ಬ್ರಿಡ್ಜು. ನೋಡಿ, ನಾವೆಲ್ಲರೂ ಒಟ್ಟಿಗೆ ನಿಂತು ತೆಕ್ಕೊಂಡಿರೋ ಒಂದು ಗ್ರೂಪ್ ಫೋಟೋ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಅದೇ ಆ ಬ್ರಿಡ್ಜು. ನಾವು ಬೆಳಗಿನ ಜಾವ 3 ಗಂಟೆಗೆ ಅಲ್ಲಿ ತಲುಪಿದ್ವಿ ಸ್ನಾನಕ್ಕೋಸ್ಕರ. ಅಲ್ಲಿ ತ್ರಿವೇಣಿ ಸಂಗಮಕ್ಕೆ ಹೋಗೋಕ್ಕೆ ಮುಂಚೆ ಆ ಬ್ರಿಡ್ಜ್ ಹತ್ರ ನಾವು ತೆಗೆದಿರೋ ಕೆಲವೊಂದು ಫೋಟೋಸ್ ಇದು. ನಾನು ರೋಡ್ ಮ್ಯಾಪ್ ಸಹ ಕೂಡ ಹಾಕಿದ್ದೀನಿ. ಬೆಂಗಳೂರಿಂದ ನಾವು ಅಲ್ಲಿಗೆ ಹೋಗಿದ್ವಲ್ಲ, ಅದ್ರ ರೋಡ್ ಮ್ಯಾಪ್ ಕೂಡ ಶೇರ್ ಮಾಡಿದ್ದೀನಿ ನಿಮಗೆ.